ತ್ರಿಪುರ ಸುಂದರಿ ಬಾರಣಿ ಹಸುಮನೆಗೆ, ಮದುವೆ ಆದರೆ ರಾತ್ರಿಯೇ ಮೆರವಣಿಗೆ, ನಡಿ ನಡಿ ಮೆಲ್ಲಗೆ ತುಂಡು ತುಂಡು ಮಲ್ಲಿಗೆ, ಅಂಜದ ಗಂಡಿಗೆ ಜೋಡಿಯಾಗೆ ಮೆಲ್ಲಗೆ, ಡುಮ್ ಡುಮ್ ಢೋಲ್ ರಾಕ್ ಅಂಡ್ ರೋಲ್, ಡುಮ್ ಡುಮ್ ಢೋಲ್ ರಾಕ್ ಅಂಡ್ ರೋಲ್.
ಹೇ ದೇವಾ ಪರಮಾತ್ಮ,
ಈಗಲಾದರೂ ತರುಣೆ ಬತ್ತೆ ಈ ತರುಣನ ಮೇಲೆ.
ನೀ ಯಾಕೆ ಉತ್ತಾರ ಮಾತ್ಯಪ್ಪ? ನಿನಗರ ತೊಡಿ ಮೇಲೆ ಒಂದು ಪೀಸ, ಜಡಿ ಮೇಲೆ ಒಂದು ಪೀಸ. ಪಾರ್ವತಿ ಬಣ್ಣತನಕ್ಕೆ ಹೋದ್ರ ಗಂಗನ್ ಲವ್ ಮಾಡ್ತಿ, ಗಂಗಾ ಬಣ್ಣತನಕ್ಕೆ ಹೋದ್ರ ಪಾರ್ವತಿನ ಲವ್ ಮಾಡ್ತಿ.
ನೀ ಅಂಕರು ಖಾಲಿ ಇಲ್ಲ, ನನಗೂ ಯಾವ್ದು ಕೊತ್ತೆ ಒಂದು ತೂತಾಗಲ್ಲ ಮಾರ. ಆಕೆ ನೋದಿದ್ರೆ ನ್ಯಾತಗ ಮೂಗೈತಿ ತಿಲಿಪಿ ಬರ್ರೆ ಪಾದ ಪಾದ ಬದಿತಾಳ.
ಹಂಗಿದ್ರು ಬದುರ್ ಮನ್ಯಾನ ಕೂತಿದ್ದು ತಿಳುವಳಿಕೆ ಕಡಿಮೆ ಐತೆ ಅಂದ್ರೂ ಇದ ಬೇಚೈತೆ. ತುಂಬ ಮದುವೆ ಆಗಿ ಈಕಿನ ಸೈಕಲ್ ಮೇಲೆ ಪಾರನು
ದೂರ ಕರ್ಕೊಂಡು ಹೋಗ್ಬಿಡ್ತೀನಿ ಈಕಿನ.
ಬಾ ಪ್ರಿಯ ತಮೇ ತದವೇಕೆ ಬಂದು ಬಿಗಿದಪ್ಪಿಕೊಂಡು ನಾಯಿಗತೆ ಲೊತ್ತ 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 ಬೆಲ್ಲ ಕೊದು ಬಾ.
ನಮ್ಮ ಸಣ್ಣನ ಹೋನ್ಯಾನ ನೀ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದ ಹಾದರ ದುನಿ ಮೇಲ ಕೂಣ ಹಿಡಿವಾಕಿ, ನಾ ಸಿಗಲಿ ಕಂದರ ನಾ ಸಿಗಲಿ ಕಂದರ ಹುಡುಕ್ಯಾಡಿ ಸಾಯಾಕಿ, ಸಿಕ್ಕರ ಬಡಿತೀಳ ತೆಕ್ಕಿ. ನಮ್ಮ ಸಣ್ಣನ ಹೋನ್ಯಾನ ನೀ ಚಂದನ ಬೆಳ್ಳಕ್ಕಿ.
ಹಾಕಿಕೊಂಡು ರಕ್ತ ರೇಜಗಳ ಹಣೆಗೆ ಭೂಸಿಕೊಂಡು ಕಾಲ ಭೈರವ.
ಯಾರ ಯಾವ
ಅಯ್ಯ, ಇದು ಹಳ್ಯಾನ ಮನಿ ಕರು ಪದ್ಧತರ ಪದ್ಧತ ಇದು ಅಲ್ಲ. ಎಲ್ಲ ಹಳ್ಯಾಗಳ ಪೆಡ ಬಾಜಿ ಹಚ್ಚಿ ಕರೆಸಿದ್ರ ನೀ ಅನ್ನ ದುಬ್ದಾಗ ಬಾತ ಕರೆಸ್ತಲ್ಲ.
ಎಂತ ಪಾಪ ಅಪ್ಪ ಹಿಂಗ್ಯಾಕೆ ತುರ್ಬ ಕತ್ಕೊಲ್ಲಾರ್ದ ಕೂದ್ಲ ಬೆತ್ಕೊಂಬಂದಿ ತಲೆ ತುಂಬ ಏನಾಗ್ಯಾವನ?
ಅದಕ್ಕೆ ಹೇಳೋದು ನಿನಗೆ ಬರೇ ಲಿಂಬೆ ನನ್ ದೂಸ್ ಕುಡುತ್ತಿ ಏನಾಕವ ಅದಕ್ಕೆ. ನಾಳೆ ಹಿಡ್ದ ಇದ್ರದ್ದು ಬನಾನದು ಕುದಿಯಾವೆ, ಬನಾನದು ಬನಾನದು ರಸ ಕುದಿದ್ರ ಅದು ಇದು ದಮಾಕವತ್ತ, ಕೂದಲು ಎಳಿ ದಮಾಕವ ಅಂತ. ನೀ ಹಿಂಗ್ಯಾಕ್ ಮಾತಾಕತ್ತಿ? ಯಾರು ನೀನು?
ಏ ನಾ ಯಾರು ಗೊತ್ತಾ?
ಯಾರು ಗೊತ್ತ?
ಏನು ಏನು ದೊಡ್ಡ ತಿರೋಳ್ ಲಕ್ಷ್ಮವನ ನಿನಗೆ ಗಂಜಾಕ ಆಗ ನೀನ ಹಾಗ
ಅಲ್ಲ,
ಮತ್ತೆ ಯಾರು ನೀ?
ಮಗ್ಗಲ ಮನೆ ಮನೆ
ಆ ಕಿವಿ ಕೇಳಲ್ಲ ನಾನು ಏನ ಹೇಳ? ಯಾರು?
ಮಗ್ಗಲ ಮನೆ ಮನೆ
ಮಗ್ಗಲ್ ಮನಿ ಮಲ್ಲವ ಅಂದ್ರೆ ಮಾನ್ಯ ಗಾಂಧ ಬೇಕ ಗಾಂಧ ಬೇಕಂತೇಳಿ ಬಾವಿಗೆ ಬಿದ್ದು ತಾತಳ ಆಕೆ ಅನ್ನಿ.
ನೀ ಹೆಂಗ್ರು ತಾತೋ ಯಾಕ ತಾತ ಅದೇನು ಮಾರಾಯ, ಯಾಕೆ ಈಕಿ ಮೈಯಾಗ ಬಂದು ನನಗಾತ
ಬಾ ಬಾ.
ಅದಕ್ಕೆ ಬರ್ತಾರ?
ಏನು ಕೆಲಸ ಐತೆ ವಾಲೇನ ದಸ ರೂಪಾಯಿ ತಗೋ ತುರು ತುರು ತಿನ್ಕೋತ ತುಮ್ಮನ ಹೋಗಲ್ಲಿ ನಮ್ಮ ಪಪ್ಪ ಕುಕ್ಕು.
ಏ ನಿಮ್ಮ ಅವ್ರು ನಿಮಗೇನು ಕೆಟ್ಟ ಬಂದ ಬಂದೈತಿ ಬಿಡ್ಲಿ, ಹಿಂಗೆ ಕಾಲು ಹಿಡ್ಕೊಳಕತ್ತಿ ಇರ್ಲಿ ಬಿಡು, ನಾಳೆ ಒಂದ್ ಸ್ವಲ್ಪ ಉಳ್ಸು.
ತಪ್ಪಾಗೈತೆ ಅಂತ ಕಾಲ್ ಬೀಳತ್ತಲ್ರಿ.
ಏನು ಕೆಟ್ಟ ಬೇನೆ ಆಗೈತಿ ಕುತ್ತಿಗೆ ಮೇಲೆ ಕಾಲು ಕೊಡವಿ ಅವನಿಗ.
ನಿಮ್ಮ ಟೂತ್ ಪೇಸ್ಟ್ ನಲ್ಲಿ ಉಪ್ಪು ಇದೆ.
ಇಲ್ಲ ಉಳ್ಳಾಗಡ್ಡಿ ಅದಾವು ಬೇಕಾ?
ಮುಗಿನಾಗ ಇಟ್ಕೋತೇನ
ಮೆಣಸಿನಕಾಯಿ ಮುರಿದು ಇತ್ತದ್ದಾಗೈತಾಕೆ ನೀ ಏನು ಉಳ್ಳಾಗಡ್ಡಿ ಇತ್ತೀಯೋ ಬಾರ.
ಗೋಪ್ಯ ಎಂದು ನೆಲಕ್ಕ ಮಗಲ ಹಚ್ಚಿರ್ಕಿಲ್ಲ.
ಏನಾಗೈತಿ?
ಮದ್ವೆ ಆಗುನತ್ ಮನಿ ಕರಿತಾಳ, ಅವು ನೋದಿಲಿ ಮಲ್ಲಿಗೆ ಮಾಲಿ ತಂದನು ಪದ ಪದ ಬಜಾಕತ್ತಾಳ.
ಅವು ಮಲ್ಲಿಗೆ ಮಾಲೆ ಪಿಂಡ್ರಿಕೆ ಹ್ಞೂ, ಅವನು ಯಾವ್ಯಾವ ಹೂ ಗೊತ್ತಿಲ್ಲ ನೋಡು ಅವನಿಗೆ.
ಮಲ್ಲಿಗೆ ಮಾಲೆ.
ಅಂಗಡಿ ಅವ ತುಂಬ ತುಂಬ ಹೇಳ್
ಏಯ್ ಏನು ಮಾಡೋದ್ಲಿ, ಮೂರು ದಿವಸ ಆಯ್ತು ನನ್ನ ಮಗಳ ಮೈಯಾಗ ದೆವ್ವ ಹೊಕ್ಕೊಂಡೈತಿ, ಹಿಂಗ್ ಮಾಡಾಕತ್ತಾಳಲ್ಲಿ.
ಮೊದಲರ ಹೇಳಬೇಕಿಲ್ಲ, ನಾನು ಇವತ್ತು ಬಿತ್ತು ನಾಳೆಗೆರ ಬತ್ತಿದ್ನೆ.
ಏನಾಯ್ತು?
ಮೊದಲ ದೇವ ಅಂದ್ರ ಅಂದಿಕ್ ಬತ್ತಾತ ನನಗ ಪದ ಪದ ಬತ್ತದಳು, ಮುಗುಳೇನು ಗ್ವಾನಿ ಗ್ವಾದಿಗಿತ್ತಿದ್ದು ಹಂಗ ಬತ್ತದಳು. ನಾವ್ ಅಲ್ಲಪ್ಪ
ದೆವ್ವ ಬಿಟ್ಟ ಹೋಗಲ್ದ ಏನ್ ಮಾಡೋದು?
ಅಲ್ಲಿ ತಾಮ್ಗಳತ್ತ ಕರ್ಕೊಂಡೋಗಿ ಮೂರು ಮುಂದಿತ್ತು ಮಾತಾರ.
ಏನು
ಅವ ಲಿಂಬೆಕಾಯಿ ಇವನ ಇತ್ತು ಮಾತಾರ ತೂತ ಕಳಗ
ಇಲ್ಲ ಇಲ್ಲ, ಅದು ದೆವ್ವ ಹಂಗೆ ಹೋಗಂಗಿಲ್ಲ.
ಆತ.
ಯಾರ ಮದುವೆ ಆದ್ರಂದ್ರ ಮದುವೆ ಆದ ಕೂಡಲೇನ ಬಿಟ್ಟು ಹೋಗತ್ತಂತ.
ಈ ದೆವ್ವ
ನೀ ಮದುವೆ ಆಗ್ಲಿ,
ಹೋಗೋ ಮಾರಾಯ, ಕೊದ್ದಿನರ ಕೊಂತಿನರ ಆದ್ರೆ ದೇವನ ಅದಾವ್. ಇದು ಹೇಳಿ ಕೇಳಿ ತಿರೋಳು ದೇವ್ ಇದು ಮತ್ತೆ ಏನೋ ಮಾದಲಾರ್ದ ಪಸ್ನೈತದಾಗ ಇದು ಅನ್ಬೇಕು.
ಮತ್ತ ಅರ್ತರು ದೋಸ್ತರು ಉದಗ್ ಏನ್ ಮಾತಾಕತ್ತಾನ ನಮ್ಮ ಬೆಳಕಿಂದಾಗ ಹನಿಕ್ ಹಾಕತ್ತಾರ. ನಾವ್ ಅಲ್ಲಪ್ಪ
ಇರ್ಲಿ ಮದುವೆ ಆಗು.
ಅಲ್ಲ
ಕೇಳು, ನೀನಾರ ಕೇಳವಿ.
ಅಲ್ಲ ಏನು ಹೊಲಸ.
ಮದುವೆ ಆಗೋಕಿನ
ಏಯ್ ಮದುವೆ ಆಗ, ಯಾಕಂದ್ರ ನೀನ ದೊಡ್ಡ ಬಾಳ ಬಾಳ ಆಸ್ತಿ ಐತಿ, ಅದೈತಿ ಇದೈತಿ ಅನ್ನಕತ್ತಿದ್ದಿಲ್ಲ. ಟಮ್ ಟಾಮ್ ಇತ್ತಲ್ಲ ನೀನು, ಟಮ್ ಟಾಮ
ತಮ್ಮ ತಮ್ಮ ಪಾಂತರಾಗಿ ನಿಂತಾವ ರೊಕ್ಕೆಲ್ಲ ತಿದ್ದ ಸಾಕ.
ಮತ್ತ ಹೆಲ್ಲುಕ್ಕ ಹೆಲಿಕಾಪ್ಟರ.
ಹೆಲಿಕಾಪ್ಟರ್ ಇತ್ತು ವಿಜಯ್ ಮಲ್ಯ ತಗೊಂಡ್ ಹೋಗ್ಯಾನ, ಅದನ್ನ ವಾಳಿ ತಂದೆ ಇಲ್ಲವ. ಇಪ್ಪತ್ತು ರೂಪಾಯಿ ಪೆಟ್ರೋಲ್ಕು ಇದು ಕೊತ್ತ ಅವಂಗ ದೋಸ್ತ ಅಂತೇಳಿ ವಾಳಿ ತಂದ ಕೊತ್ತಿಲ್ಲವ.
ಅದಕ್ಕ ನಾವು ದೋಸ್ತಿ ತಂದಲ್ಲಿ ಯಾರಿಗೆ ಏನು ಹೆಲ್ಪ್ ಮಾಡಂಗಿಲ್ಲ ನಾವು.
ಏ ಮಾಮ, ನಿಂಗೆ ಬ್ಯಾಂಕ್ ಐತ್ಲಕ್ಕ, ನೀನ ಮದುವೆ ಆಗಿಬಿಡ.
ಬ್ಯಾಂಕ್ ಐತಿ, ಯಾರು ತಕೊಳ್ಳಾರು ಇಲ್ಲ ತುಂಬಾರು ಇಲ್ಲ, ಹಾಳು ಬಿದ್ದತ್ ಅದು.
ದೊಡ್ಡ ಬ್ಯಾಂಕ್ ಪಾ.
ಆ ಬ್ಯಾಂಕ್ ತಗೊಂಡ್ ಏನ್ ಮಾಡ್ಲಿ ಅಕ್ಕ?
ಇರ್ಲಿ, ಮದುವೆ ಆಗ್ಲಿ.
ಬ್ಯಾಡ
ನಿನ್ನ ಸೌಂದರ್ಯ ನೋಡಿ ಪ್ರೀತಿ ಮಾಡಿದಳ, ಮದುವೆ ಆಗೋ.
ಅಯ್ಯ ಯಾ ತೌಂದರ್ಯ ತಗೊಂಡ್ ಏನ್ ಮಾತಾರೋ, ನಂದು ಆಧಾರ್ ಕಾರ್ಡ ಇಲ್ಲ.
ಆಧಾರ್ ಕಾರ್ಡ್ ಇಲ್ಲ?
ಇಲ್ಲ
ಏಯ್ ದೆವ್ವ ಅದ ಕಪಾಲಿ ಬಿಡ್ತೈತ.
ಹಿಂಗ್ ಮಾತಾತ್ ಅದಕ್ಕ ವಲ್ಯಪ್ಪ ನಾ. ಅಕ್ಕ ಟೈಮ್ ಮುಗುತ್ತು ನಾವ, ನನಗ ನಿನಗ ದೋದೆ ಆಗಂಗಿಲ್ಲ, ನೀ ಬಾಳ ಬದುಕಕ್ಕಿ ನನಗ, ನನ್ನ ಬದುಕಕ್ಕೆ ನೀ ತಡೆಯಂಗಿಲ್ಲ ತರಿ ಅತ್ತಾಗ.
ಏಯ್
ಬ್ಯಾಡ.
ಆಗ್ತಿ ಯಾವಲ್ಲಿ ಈಗ ಮದುವೆ?
ಒತ್ತವಲ್ರಿ, ನೀವು ಕರೆ ಮಾಡಿದ್ದ ಚಂದಾದಾರರು ಸುಚ್ಚಪ್ ಆಗಿದ್ದಾರೆ.
ಏನಾಗೈತಿ ಈಗ ಬಾಯ್ಲಿ?
ಬಾ
ಬ್ಯಾಟ್ರಿನ ತಿರಿ ಹಾಕಿದ್ರ ನಾವು.
ಮುಗಿತ್.
ಗಂಡ್ಸೋದಿಲ್ಲ ಮತ್ತೇನು
ಅಲ್ಲಕ್ಕ ನೀ ತಿಳ್ಕೊಂಡಂಗ ನಾ ಗಂಡಸ ಅಲ್ಲಕ್ಕ. ಈಗ ಬತ್ ಬಾಯ್ ನಮ್ಮ ಅಕ್ಕಗೆ ಬಾಯ್ ಬತ್ ನಮ್ಮ ಅಕ್ಕ.
ಏ ಲೇ, ನಿಮ್ಮ ಅವ್ನು ಹೈದರಾಬಾದ್ ಚಾಪೆ ಅಲ್ಲೇ ನೀ ಮೊದ್ಲ. ಏ ಹಾ ಏ ಗೌರಿ, ನೀನಾರ ಆಗ್ತಿಲ್ಲ
ಪಪ್ಪ.
ಇದು ಯಾಕೋ ಪಪ್ಪ ಮಾಡ ಆಯ್ತ್ರಲ್ಲ.
ಈಗೇನ್ ನೀ ಮದುವೆ ಆಗ್ತಿಲ್ಲ
ಅಂದ್ರ ನಿಮ್ದು ಹೆಂಗ್ರಿ? ನಾನು ಹಗಲಿ ಹೋಗು ಹುಗ್ದ ಹೋಗ್ಬೇಕು ಮಾಡಿದೆ ಅಲ್ಲ. ದೆವ್ವ ಐತಿ ಬೇಡ ಅಂತ ಅವ್ನು ಹೊಯ್ಕೊಳತಾನೀಗ. ಮತ್ತ ಗೌರ್ಯ ನೀ ಯಾರ ಮದುವೆ ಆಗಂದ್ರೆ ಹೆಂಗೇನ್ ಮಾಡಾರ?
ಅಂದ್ರೆ ಏನೋ ಮಕ್ಕಳ, ನಿಮ್ಮಿಬ್ಬರೊಳಗೆ ಯಾರೋ ಒಬ್ರು ಮದುವೆ ಆಗಂಗಿಲ್ಲ.
ಏ ನಾ ಹಾಕನ್ರಿ ಮಮ್ಮ, ಯಾಕಂದ್ರ ಫಸ್ಟ್ ಊರಿಗೆ ಬಂದ ಪೀಡಿಗೆ ಪರಿಚಯ ಆದದ್ದು ಗೌರಿ ನನಗೆ.
ಹ್ಮ್ ಹೆಂಗಂತಿ?
ಫಸ್ಟ್ ನಾ ಪ್ರೀತಿ ಮಾಡಿದ್ದು ಗೌರಿ ನನ್ನ. ಈಗ ಗೌಡ್ರ ಮನ್ಯಾಗ ಚಾಕ್ರಿ ಇದ್ದು ನಾಲ್ಕು ತುತ್ತು ಅನ್ನ ತಿನ್ನತ್ನಂದ್ರ ಅದಕ್ಕೆ ಕಾರಣ ಗೌರಿ. ಸತ್ರು ಆಕಿ ಜೊತೆನ ಸಾಯ್ತನ, ಬದುಕಿರೋ ಆಕಿ ಜೊತೆ ಬದುಕ್ತಾನ. ನಾ ಮದುವೆ ಹಾಕನ್ರಿ.
ಇದಕ್ಕಂತಾರ ಗಂಡ ಮಾತು. ಹೌದಲ್ಲೇ ಹುಡುಗ?
ಸತ್ರ ಸಾಯ್ಲು
ಪಾಸ್ ಆದ್ಲೆ ನನ್ನ ಪರೀಕ್ಷೆ ಒಳಗೆ ನೀನು.
ಅಂದ್ರ ರೀ ದೆವ್ವ ದೆವ್ವ ಇಲ್ಲ.
ನಾ ಎಲ್ಲಿ ದೇವ? ದೇವ ಎಲ್ಲಿ ಐತಿ ದೇವ?
ಗೊತ್ತನಲ್ಲ ನೀವೆಲ್ಲ ಮಾದಿದ್ದು ಕಪತನ ತಕ ತುರ್ರು ತುರ್ರವೇ.
ತುರ ತುರವೇ.
ನಾತಕ್ಕೆ ಬರುವುದಿಲ್ಲವೇ ನಿಮ್ಮ ಮೂರು ಮಂದಿ ಹೇತ ದೆಲ್ಬಕ್ಕೆ.
ಏಯ್, ಬಾಯ್ ತೆಗದಿ ಬಾಯಾಗ ಮನಕೈ ಇಟ್ಟ ತಿರುಗಿ ನಿಂದಿರ್ತೀನಿ ಮಗನ.
ಈಕಿ ಹಿಂಗ್ಯಾಕೆ ಮಾತಿದಳಿಕೆ ದೇವ್ ಬಂದಾಗ
ಮಗನ, ನಿಮ್ಮಿಬ್ಬರ ಒಳಗ ನನ್ನ ಮಗಳ ಮೇಲೆ ಯಾರಿಗೆ ನಿಜವಾದ ಪ್ರೀತಿ ಐತಿ ಅಂತ ನೋಡಾಕ ನಾವು ಹಿಂಗ ನಾಟಕ ಆಡಿದೀವಿ.
ಅಂದ್ರ ತೆಸ್ತ ರಚ್ಚ ಕರೆಂತ ಐತಿಲ್ಲ, ತೆಸ್ತ್ ಮಾದಿದ್ರನು.
ಯಾ ಇಲ್ಲ ಫೀಸ್ ತುರುಕಿದೀವಿ.
ಚಲೋ ತುರ್ಕಿದ್ರಿ. ಹಿಂಗ್ಯಾಕೆ ಮಾತ್ ಆದ್ರೂ ಹಿಂಗ್ ಮಾತ್ಬಾರ್ದಿತ್ತು ನೀವು, ಭಾಳ ತುಮಾರ್ ಅದಿರಿ ನೀವು.
ಏನು ಮಾಡಬಾರ್ದಾಗಿತ್ತು ನಿಮ್ಮ ಅವನು ಎಲ್ಲಿ ಹೊಡೆದ್ರೆ ಸಾಯ್ತಿಲ್ಲ ನೀ.
ನಾನು ಹಂಗ ನಾಟಕ ಮಾದಿನ.
ಏಯ್ ಏನೋ ಮಂಗ್ಯನ ಮಗನ, ಹುಡುಗಿ ಚಲೋ ಇದ್ರ ಮದುವೆ ಹಾಕಿನಿ ಅಂತ ಬರ್ತೀರಿ ಮಕ್ಕಳ.
ಏನಿಲ್ಲ, ಸುಮಾರು
ಹುಡುಗಿಯರಿಗೆ ಏನಾರು ತ್ರಾಸ ಆದ್ರೆ ಕೈ ಕೊಟ್ಟು ಹೋಗ್ತೀರಿ ನಿಮ್ಮವ್ರು? ಏಯ್ ಹುಡುಗಿಯರು ಚಲೋ ಇದ್ದಾಗ ಹೆಂಗ ನಂಬಿ ಅವ್ರು ಬೆನ್ ಹತ್ತಿರ್ತೀರಿ, ಹಂಗ ಅವ್ರಿಗೆ ಕಷ್ಟ ಆದಾಗ ನೋಡ್ಬೇಕ್ಲಿ. ಎಲ್ಲ ಹುಡುಗಿಯರು ಕೆಟ್ಟಿರ್ತಾರಂತ ತಿಳ್ಕೊಂತೀರ, ಎಲ್ಲ ಹುಡುಗಿಯರು ಒಂದೇ ತರ ಇರಂಗಿಲ್ಲ ಮಕ್ಕಳ. ಚಲೋ ಇದ್ದಾಗ ಪ್ರೀತಿ ಮಾಡಿದಂಗ ಅವ್ರ ಕಷ್ಟ ಆದಾಗನು ನೋಡ್ಕೋಬೇಕು, ಅದಕ್ಕೆ ನಿಜವಾದ ಪ್ರೀತಿ ಅಂತಾರೆ. ನೀವೇನಿದು ಮಾಡಾಕತ್ತಿರಲಿ, ಇದು ಪ್ರೀತಿ ಅನ್ನಲ್ಲೇ ಚಟ ಅಂತಾರ ಮಕ್ಕಳ ನಿಮ್ಗೆ.
ತುಪ್ಪ ಆಗ್ಯದ್ರಿ ನಮ್ಮದು, ತುಪ್ಪ ಆಗ್ಯದ,
ನಿಮ್ಮ ಅವನು ತೊಪ್ಪ ತೊಪ್ಪಾಗೈತಿ ತೊಪ್ಪಾಗೈತಿ ಅದ್ ಬೆನ್ನಾಗೈತಿ ಓ ಮಂಗ್ಯಾನ ಮಗನ.
ತುಪ್ಪ ಆಗ್ಯದ.
ನಡಿನಿ ಫೇಲಾಗಿ ಸರಳ ಮನಿ ಖಾಲಿ ಮಾಡಿ ನಡಿ.
ಆತ್ರಿ.
ಹಿಂಗ್ ಮಾಡ್ಬಾರ್ದಾಗಿತ್ತು ನೀನು. ನಡೆ ಕಡೆ.
ನಾ ಏನ್ ಮಾದಿನ?
ಅಣ್ಣ ಅಣ್ಣ ಅಂದ್ಬಿಡು ಹೋಲಿ ಸಾಕು ಪಾಪ.
ಅಣ್ಣ.
ಏ ನಿಮ್ ತಂಗಿ ಅದಾಳ, ತಂಗಿ ಹಂಗಲ್ಲ ಇದನ್ನ ಮಾಡಬಾರ್ದ ತಂಗಿ.
ನಿಮ್ಮ ಅಣ್ಣಗೆ ಹೇಳು ಹೋಲಿ ಪಾಪ.
ಪ್ರೀತಿ ಮಾಡ್ಬೇಕಾದ್ರ ಅನ್ನ ತಿನ್ನ ರನ್ನ ಮುದ್ದು ಬಂಗಾರ ಅಪ್ಪು ಪಪ್ಪು ಅಂತೇಳಿ
ಕೈ ಕೊತ್ತು ಹೋಗ್ಬೇಕಾದ್ರ ಅನ್ನ ಅಂದ್ ಕೈ ತೊಳ್ಕೊತಿರಲ್ಲ ನಿಮ್ಮ ಅವ್ರ. ನೀವು ಉದ್ಧಾರ ಆಗಂಗಿಲ್ಲ ಜನ್ಮದಾಗ, ನೀವು ಉದ್ಧಾರ ಆಗಂಗಿಲ್ಲ.
ಹೋಗು. ನಾನು ನೀನು ಬ್ಯಾಡ ಅಂತ ಬಿಟ್ಟು ಹೋಗ್ತೀನಿ, ಹೋಗು.
ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದುವೆ ಹಂದರದಾಗ ಬಂದ ಮಾಡಲಿಲ್ಲ ಅವಮಾನ. ಇಬ್ಬರು ಕೊಡು ತಕ್ಕೊಂಡ ಫೋಟೋ ಮಂದಗ ತೋರಿದ್ರ ಹರ್ದ ಹೋಗತ್ತ ನಿನ್ನ ಒಗತಾನ. ಬ್ಯಾಡಂತ ನನ್ನ ಗೆಳೆಯ ಕೈ ಮುಗದ ಹೇಳಾನ, ಮೆಟ್ಟುವ ಚಪ್ಪಲ ಹರಿತಂತ ಬಿಟ್ಟೆ ನಿನ್ನ ಗಂಡನಕ್ಕಿಂತ ನಿನ್ನ ಮೈಯ ಮೊದಲೋಗ ನಾ ಮುಟ್ಟೇನ್. ಕುಂತೆಲ್ಲ ಹಾವಿಗೆ ಹಾಲುಣಿಸಿ ನೀವು ಹೋದ್ರ ಹೋಗ ಬಿಡತನ ನಿನ್ನ ನಾಯಿಗೆ ಹೋಲಿಸಿ, ನಿನ್ನ ನಾಯಿಗೆ ಹೋಲಿಸಿ, ನಿನ್ನ ನಾಯಿಗೆ ಹೋಲಿಸಿ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲಿನ ರಕ್ತದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲಿನ ರಕ್ತದ ಮ್ಯಾಲ. ದಿನಕ್ಕೊಂದು ಸೋಗ ತಕ್ಕೊಂದ ಬರತೈತಿ ಹದಗೆಟ್ಟಿ ಹುಡುಗ ಭರಗೆಟ್ಟಿ, ಹದಗೆಟ್ಟಿ ಹುಡುಗ ಭರಗೆಟ್ಟಿ. ಪ್ರೀತಿ ಪ್ರೇಮದ ಬಲಿಗೆ ಬೀಳದೆ ನೀ ಒಂಟಿ ಹುಡುಗ, ನೀ ಒಂಟಿ, ನೀ ಒಂಟಿ ಹುಡುಗ, ನೀ ಒಂಟಿ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲಿನ ರಕ್ತದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲಿನ ರಕ್ತದ ಮ್ಯಾಲ. ದಿನಕ್ಕೊಂದು ಸೋಗ ತಕ್ಕೊಂದ ಬರತೈತಿ ಹದಗೆಟ್ಟಿ ಹುಡುಗ ಬರಗೆಟ್ಟಿ, ಹದಗೆಟ್ಟಿ ಹುಡುಗ ಬರಗೆಟ್ಟಿ.
ಪೂರ ಪೂರ ಬರಿಗೆಟ್ಟದ ನಾವು.
ಯವ್ವ ನೀ ರೊಕ್ಕದಾಗ ತುದುತ್ತೀವೋ ಕತ್ತಿಗೆ ತಂದು ತುದುತ್ತೀವೋ ಗೊತ್ತಿಲ್ಲ.
ಆದ್ರೆ ಇಬ್ರು ಕುದಿ ಮದ್ವೆ ಆಗ್ರಿ, ತಂದಾಗ ತುಕದಿಂದ ತೌತಾರ ಮಾತ್ರಿ.
ಮಂತ್ರ ಹೇಳು ಮಮ್ಮ.
ನಾನೇ ಮದ್ವೆ ಮಾಡಬೇಕೆ? ಎದಕ್ಕೆ ಖರ್ಚಿದ್ರಿ, ಎದಕ್ಕೆ ಹಚ್ಚಿದ್ರು?
ಮಂತ್ರ ಹೇಳ,
ಯಾವ ನನ್ನ ಬಾಳೆ ಯಾರ್ದ ಹನ್ನೊಂದು ಆತಲ್ಲ.
ಮಂತ್ರ ಹೇಳ, ಮಂತ್ರ. ಏಯ್, ಯಾರು ಸತ್ತಿಲ್ಲ ಇಲ್ಲಿ ಹೊಯ್ಕೊಳಕ?
ನೋಡ್ರಿ, ನಾಲ್ಕು ಮಂದಿ ಮೆತ್ತಂಗ ಮದ್ವೆ ಆಗಿದ್ರು ತಾಮ್ಗಳು ಬಂದ್ ಮಂತ್ರ ಹೇಳ್ತಿದ್ರು, ಇವ್ರು ಮದುವೆ ಆಗಕತ್ತಿದ್ದು ನನ್ನ ಪೀರಿತಿ ಕೊಂದ ಪೀರಿತಿ ಕೊಂದ ಮದುವೆ ಆಗಾಕತ್ತಾರಂದ್ರೆ ಇವ ಮಂತ್ರ ಹಾಕಿದ್ರ ಆಗ್ಲಿ, ಆಗ್ಲಿಲ್ಲ ಅಂದ್ರೆ ಹೊಯ್ಕೂತ ಹೋಗ್ಲಿ.
ನಾವ್ ನಾವ್ ಆಗಿದೆ ಹೊಯ್ಕೋತ್ ಹೋಗ್ ನೀನು.
ಹೊಯ್ಕೊಲಿ ಬಿಡು.
ಚಂದಂಗ ಚೌಚಾರ ಮಾಡು, ಒಂದ್ ವರ್ಷ ತುಂಬಿಕೊಡೋದ ಒಂದ್ ಏಳು ಎಂಟು ಮಕ್ಕಳು ಮರಿ ಮಾಡ್ಕೋ.
ಏಯ್, ಏಳು ಎಂಟು ಮಕ್ಕಳ ಮಾಡ್ಕೋಕ ಹಾಕ್ಯಾನ ಹಂದಿ ಮಾಡಿ ನಮಕನ.
ಗುದ್ದೇಳಿ ಬಿಡ್ರಿ ಯಾಕವ, ಅವ್ರಿಗಿಲ್ಲದ ಗ್ಯಾರಂಟಿ ನಿಮಗೆ ಯಾಕ?
ನಮಗೆ ಯಾರಾದ್ರೂ ಸಾಕಪ್ಪ.
ಎಟ್ಟೆಲ್ಲ ಚಂದಂಗ ಆಶೀರ್ವಾದ ಮಾಡಿ ಹೋಗು ಮನುಷ್ಯನ ಅಲ್ಲ.
ಇಲ್ಲಿ ಕುಂತಾರೊಳಗೆ ಏನಿಲ್ಲ ಅಂದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ಮಂದಿಗಾರ ಹುಡುಗಿಯರ ಕೈ ಕೊಟ್ಟೇ ಇರ್ತಾರ. ಕೊಟ್ಟಾರ ಹಾ ರಗಡದವ್ ನಮ್ಮ ಕ್ಯಾಂಪ್ ರಗಡದವ್. ನಿನಗೂ ಆ
ನೋಡ ಅವನು, ನೋಡ ತುಗ ಅವನೊಬ್ಬನು ಇನ್ನು ಮೀ ಅಲ್ಲ, ಇನ್ನು ಮೀಸೆ ಬಂದಿಲ್ಲ, ಈ ನಮ್ಮನಿ ಜಿಗಿತಾನವ.
ಈಕೆ ಮತ್ತಕ್ಕೆ
ಇನ್ನು ವಯಸ್ಸಿಗೆ ಬಂದ್ರೆ ಎಷ್ಟು ಗಾಡಿ ಜಿಗಿತಾನೆ ಯಾರಿಗೆ ಗೊತ್ತು ನೋಡವ ಚೋಟ್ಯ.
ಆ ನೊಂದ ಪ್ರೇಮಿಯ ಈ ನೊಂದ ಪ್ರೇಮಿಗಳ ಶಾಪ ನಮ್ಗೆ ಯಾರ ಮತ್ತೆ ಕೈ ಕೊತ್ತು ಮತ್ತೊಬ್ಬನ ಮದುವೆ ಆಗಿ ಹೋಗಿರ್ತೀರಿ, ಅವ್ರದ್ದು ಎಲ್ಲಾರು ಪ್ರಶ್ನೆ ಇಟ್ಟು ದಿವಸ ಕಾಟ ಮುರಿದು ನಡ ಮುರಿದು ಹೊಯ್ಕೊಟ್ಟ ಹೋಗು.
ಏ ನೀನು ಕೋಡಿ,
ಏಯ್, ನಾವು ಕೆಬ್ಬಣದ ಮಾಡಿಸ್ತೀವಿ, ಕೆಬ್ಬಣದ.
ಲೇ, ಇದು ನೊಂದ ಪ್ರೇಮಿಯ ಶಾಪ. ಕೆಬ್ಬಣದಲ್ಲಿ ನೀವು ಕಲ್ಲಿಂದ ಮಾಡಿಸಿದ್ರು ಮುರ್ರುಕೊಂದ ಬೀಳತ್ತದ.
ನಾವು ಕಾಟನ ಹಾಕಂಗಿಲ್ಲ,
ಹಂಗಾದ್ರೆ ಭೂಕಂಪ ಆಗಿ ಒಳಗ ಹೋಗ್ಲಿ,
ಹೊಯ್ಕೊಂತ ಹೋಗ್ಲಿ ಅದು.
ಹೊಯ್ಕೊತ ಹೋಗ್ಲಿ ಅದು.
ಹೋಗ ರಲ್ದಕ್ಕ ಯೋಗಿ ಪಡೆದ ಜೋಗಿಗೆತ್ತ, ಜೋಗಿ ಪಡೆದ ಜೋಗಿಗೆತ್ತ, ಯೋಗಿ ಪಡೆದ ನಾ ಒಂದು ಸೀಸನ್ ದೋರಾಗ್ಲಿ. ಆದ್ರೆ ಒಂದಲ್ಲ ಒಂದು ದಿನ ತೆಲಿಪಿನ ಮದುವೆ ಆಗಿ ನಿಮಕಿ ಒಂದು ಟನ್ ಹೆಚ್ಚು ಮಾಡ್ಲಿಲ್ಲ ಅಂದ್ರ
ನನ್ನ ಹೆಸರು ಹರಿಬಾಬುನ ಅಂತ ಅಲ್ಲ ಅಂತ ತಿಳಿಯವಿ.
ಅಲ್ಲ ಅಲ್ಲ,
ಅಲ್ಲ ಅಲ್ಲ, ನೀ ಕೈ ಕೊತ್ತಾತ ನಾ ಯಾವ್ದಾರ ಬಾರ್ ಅಂಗಡಿಯಾಗ ಶಿಸ್ತ ಚರೆ ಕುದದ ಚಾಯು ಮಗನ ಅಲ್ಲ. ಯಾಕಂದ್ರ ಪ್ರೀತಿ ಮಾಡಕ್ ಇನ್ನೂ ಸಾವಿರಾರು ಹುಡುಗಿಯರು ಸಿಗ್ಬೋದು.
ಹೌದು.
ಹುಡುಗಿ ಕೈ ಕೊಟ್ಟಾಳತ್ ನಾವೆಲ್ಲರ ಸೆರೆ ಕುಡೋದು ಸತ್ತು ಹೋದ್ರ ನಮ್ಮ ಅವ್ವ ನಮ್ಮ ಅಪ್ಪಗೆ ಇನ್ನೊಬ್ಬ ಮಗ ಸಿಗಂಗಿಲ್ಲ.
ಯಾಕ
ಗಪ್ಪ ಗಪ್ಪ. ಈಗ ಕೇಳ, ನಮ್ಮ ಅವನ ಮನೆ ಮನೆ ಮಕ್ಕಳ ಆಪರೇಷನ್ ಆಗೈತೆ.
ನಾವು ಮಗ ಯಾಕೆ ಸಿಗಂಗಿಲ್ಲ?
ಅದು ನಮ್ಮ ಅಪ್ಪಿನ ಎಟ್ಟ ಸೆಂಡ್ ಮಾಡಿದ್ರು ನಮ್ಮ ಅವನ್ ರಿಸೀವರ್ ಕಿತ್ತೋಗದಾರ ಅವ್ರ ದವಾಖಾನೆ, ಅದಕ್ಕೆ ಸಾಯಂಗಿಲ್ಲ.
ದೊಡ್ಡರೊಂದು ಮಾತು ಹೇಳಾರವಿ, ಮಳಿ ಹಾಗೆ ನಿಂತತೆ ಅಂದ ಮಾತ್ರಕ್ಕೆ ಬರಗಲ್ ನೇನು ಬೀಳಂಗಿಲ್ಲ. ಮಳಿ ಹಾಗೆ ನಿಂತತೆ ಅಂದ ಮಾತ್ರಕ್ಕೆ ಬರಗಲ್ ನೇನು ಬೀಳಂಗಿಲ್ಲ. ಶಿರೋಳು ಹುಡುಗಿ ಕೈ ಕೊಟ್ಟಾಳ ಅಂದ ಮಾತ್ರಕ್ಕೆ ನಮ್ಮಂತ ಹುಡುಗರ ಜೀವನ ಏನ್ ನಿಲ್ಲಂಗಿಲ್ಲ. ಒಂದಲ್ಲ ಒಂದಿನ ಮಳಿ ಆಗಿ ಆಕೈತಿ. ಹಂಗ ಬಿಟ್ಟಾದ ಹುಡುಗಿ ಜಾಗಕ್ಕ ಮತ್ತೊಂದು ಮಸ್ತ್ ಹುಡುಗಿ ಬಂದ ಬರ್ತೈತಿ. ಹೋಗ, ನಿನಗೆ ನಾ ದೇವ್ರ ಬಂಗಾರನೂ ಹಚ್ಚಿಲ್ಲ ಬೆಳ್ಳಿನೂ ಹಚ್ಚಿಲ್ಲ, ಹೊಯ್ಕೊತ ಹೋಗ ನಿಮ್ಮ ಅವನ. ಏ ಹೋದರ ಹೋಗಿಲ್ಲ ಬಂದರ ಬರ, ಹೋದರ ಹೋಗಿಲ್ಲ ಬಂದರ ಬರ, ಐಶ್ವರ್ಯರ ಏನು ನೀ ಐಶ್ವರ್ಯರ ಏನು?
ಏ ಲತ್ಮವ,
ಓಯ್ ಯಾಕಲೇ
ಯಾಕೈಟೆ
ನಿನಗೇನು ಬಂಗಾರ ತೇರೇನ, ನಿನಗೇನು ಬಂಗಾರ ತೇರೇನ, ನಿನಗೇನು ಬಂಗಾರ ತೇರೇನ, ನಿನಗೇನು ಬಂಗಾರ ತೇರೇನ.
ಬಂದರ ಬರ್ತೀನಿ ಹೋದರ ಹೋಗ್ತೀನಿ, ಬಂದರ ಬರ್ತೀನಿ ಹೋದರ ಹೋಗ್ತೀನಿ. ಅತ್ತಿಯ ಮಗನೇನು ನೀನು, ಅತ್ತಿಯ ಮಗನೇನು ನೀ.
ಏನ ಬಂಗಾರ ಕೊಡ್ಸಿ ಏನೋ, ನೀ ಏನ ಬೆಳ್ಳಿ ಕೊಡ್ಸಿ ಏನ್, ನೀ ಏನ ಬಂಗಾರ ಕೊಡ್ಸಿ ಏನೋ, ನೀ ಏನ ಬೆಳ್ಳಿ ಕೊಡ್ಸಿ ಏನೋ. ಬಂದಾರ ಬರ್ತೀನಿ ಹೋದರ ಒಕ್ಕಿನಿ, ಬಂದಾರ ಬರ್ತೀನಿ ಹೋದರ ಒಕ್ಕಿ, ಅತ್ತೆಯ ಮಗನೇನು ನೀನು, ಅತ್ತೆಯ ಮಗನೇನು. ನೀ ಏನ್ ಅತ್ತಿ ಮಗನೂ ಅಲ್ಲ ನಮ್ಮ ಅವ್ವನ ತಮ್ಮೂ ಅಲ್ಲ, ನಮ್ಮ ಅತ್ತಿ ಮಗನೂ ಅಲ್ಲ ನಮ್ಮ ಅವ್ವನ ತಮ್ಮೂ ಅಲ್ಲ.
ನಿನಗೆಲ್ಲಿ ಬಂಗಾರ ಬೆಳ್ಳಿ ಕೊಡಿಸ್ಲೇವ? ನಾನು ಅಂಡರ್ವೇರ್ ತೂತು ಬಿದ್ದಾವ ತಗೊಳಕ್ ರೊಕ್ಕಿಲ್ದ ಅಡ್ಡಾಡಕತ್ತಿ ನೋಡ್ರಿ. ಎಷ್ಟು ಚಂದ ಹೇಳ್ತಾಳ, ಬಂಗಾರ ಕೊಡ್ಸ್ಯಾನ ಬೆಳ್ಳಿ ಕೊಡ್ಸ್ಯಾನ ಅಂತ. ಎಲ್ಲ ಕೆಬರ್ಕೊಂಡ್ ಲಾಸ್ಟಿಗೆ ನಮಗೆ ಕೈ ಕೊಟ್ಟು ಗಂಡನ ಮನೆ ಉದ್ಧಾರ ಮಾಡ್ಯಾರ ಇವ್ರು. ನಿಮಗೆಲ್ಲಿ ಕೊಡಿಸ್ಲಿ ನೋಡ್ರಪ್ಪ. ನೀವು ಎಲ್ಲ ನಾನು ವಯಸ್ಸಿನಾರ ಅದಿರಿ, ಪ್ರೀತಿ ಪ್ರೇಮ ಅಂತ ಮಾಡಿರ್ತೀರಿ. ಯಾವಾಗ ಒಂದು ಹಿರ್ಪಿನ ಬವ್ವ ಕೊಡಿಸಿ ಅಳಗಾಲಾಗಕ್ಕೆ ಹೋಗ್ಬೇಡ್ರಿ.
ಇನ್ನ ನಿಮಗೆ ಕೊಡಿಸ್ಬೇಕು ಅನ್ನೋದಿತ್ತಂದ್ರೆ ನಮ್ಮನ್ನ ಹೆತ್ತು ಹೊತ್ತು ಸಾಕಿದಂತ ತಂದೆ ತಾಯಿಗೆ ಒಂದು ಜೋಡ್ ಚಲೋ ಅರಿವಿ ತಂದು ಕೊಡ್ರಿ.
ನೋಡ ಹ್ಮ್
ಇಡೀ ಊರಿಗೆ ತೋರಿಸ್ಕೊಂಡು ಅಡ್ಡಾಡ್ಕೊಂಡ್ ಬರ್ತಾರ. ಇವ್ ನೋನ್ ಇವತ್ರಿ ಹೆಣಕ್ಕೊಂದ್ ತಾಜ್ ಮಹಲ್ ಕಟ್ಸಿದ್ರೆ ಇವ್ ಯಾರಿಗೆ ಹೇಳೋ ಪಕ್ಯದ ಇವು. ಮಾತು ಇವು ನಮ್ಮನ್ನ ಬಿಟ್ಟು ಮತ್ತೊಬ್ಬನ ಕೈ ಹಿಡ್ಕೊಂಡು ಹೋಗು, ನಿನಗೆಲ್ಲ ಬಂಗಾರ ಬೆಳೆ ಕೊಡಿಸ್ಲಿ ಹೋಗ. ನಮ್ಮ ಅಪ್ಪ ನಮ್ಮವನ ರಾಜ ರಾಜನಂಗೆ ಇಟ್ಕೋತಾನ ಹೋಗ.
ನೋಡ ನಡೆ ನಡೆ
ಏ ಬಂಗಾರ ಕೊಡ್ಸಕ್ಕ ಬೆಳ್ಳಿಯ ಕೊಡ್ಸಕ್ಕ, ಬಂಗಾರ ಕೊಡ್ಸಕ್ಕ ಬೆಳ್ಳಿಯ ಕೊಡ್ಸಕ್ಕ, ಅತ್ತಿಯ ಮಗಳೇನ ನಿಮ್ಮ ಅವನ ಮಗಳೇನ?
ಏ ಮೋಸಗಾತಿ,
ಆಚೆ ನಾಯೇ
ನೀ ಏನ ಕಟ್ಕೊಂಡಾಕಿ ಏನ ನನ್ನ ಇಟ್ಕೊಂಡಾಕಿ, ನೀ ಏನ ಕಟ್ಕೊಂಡಾಕಿ ಏನ ನನ್ನ ಇಟ್ಕೊಂಡಾಕಿ ಅಡ.
ನೀ ಏನ ಸಂಬಂಧ ಸೂತ್ರ ಚಿಲ್ಲರೆಲ್ಲ ಮುಂದಕ್ಕೆ ನದ್ಯಾ.
ಏಯ್, ನಾನು ಹೇಳ್ತು ಆಕೆ.
ಏ ಸರಿ, ಏಯ್
ಏಯ್ ನಿನಗಾಕಿ ಇವತ್ತು ಏನ್ ತೆಗಿರ್ಬೋದು, ಆದ್ರೆ ಇಟ್ಟು ದಿವ್ಸ ನನ್ನ ಮಾಜಿ ಲವರ್ ಇದ್ದಳು ಅನ್ನೋದು ಮರಿಬೇಡ.
ಏಯ್ ಬಾ ಇಲ್ಲಿ, ನಿಮ್ಮ ಅವನ ಕುತ್ತಿಗೆ ಮೇಲೆ ಕಾಲು ಕೊಡ್ಲಿ ನಿನಗ?
ಯಾಕ
ಏನಂದಿ? ತಂದೆ ತಾಯಿಗೆ ಅದನ್ನ ಇದನ್ನ ಕೊಡಿಸ್ಬೇಕು ಈಗ ನೆನಪಾದ್ರೆ ನಿನಗ? ನಿಮ್ಮ ಅವ್ರ ಹುಡುಗಿಯರ ಬೆನ್ನ ಹತ್ತಿ ಮನಿ ಹೊಲ ಕಳ್ಕೊಬೇಕಾದ್ರೆ ತಂದೆ ತಾಯಿ ನೆನಪಾಗಂಗಿಲ್ಲ ನಿಮಗ?
ಆಗ್ಲಿಲ್ರಿ ಅವ್ರು, ಆಗ್ಲಿಲ್ರಿ ಅವ್ರು.
ಹಾ, ಅದನ್ನೆಲ್ಲ ಕಳ್ಕೋದಕ್ಕಿಂತ ಮುಂಚೆ ತಂದೆ ತಾಯಿ ಬಗ್ಗೆ ವಿಚಾರ ಮಾಡ್ಬೇಕು.
ಬಾಗಿಲು ತೆಲಿಗೆ ಬಡ್ದಾಗ ಅಲ್ರಿ ಅರು ಆಗೋದು ಬಾಗ್ಲ.
ನಿಮ್ಮ ಅವ್ರು ಅದೇ ಈಕೆ ಮದುವೆ ಆಗಿದ್ದಳಂದ್ರ ತಂದೆ ತಾಯಿ ನೆನಪಿರ್ತಿದ್ದಿಲ್ಲ, ಸತ್ತು ಹೋಗ್ರಿ ನಿಮ್ಮ ಅವ್ರು ಅಂತಿದ್ರೆ ತಂದೆ ತಾಯಿಗಳಿಗೆ. ಹುಡುಗಿಯರ ಕೈ ಕಟ್ಟು ಕೂಡಲೇ ತಂದೆ ತಾಯಿ ನೆನಪಾಕಾರ ನಿಮ್ಮ ಅವ್ರು.
ತುಪ್ಪ ತುಪ್ಪ ಆಗ್ಯದ್ರಿ, ನನ್ ತುಪ್ಪ ಆಗ್ಯದ.
ಯಾ ತಪ್ಪಾಗೈತಿ? ಮೊದಲು ಹಾಳಾಗೋಕ್ಕಿಂತ ಮೊದಲು ವಿಚಾರ ಮಾಡ್ರಿ ತಂದೆ ತಾಯಿದ. ನಡಿ ಕಿಸ್ಮಂಗ್ರಿ ನಡಿ.
ಆಯ್ತು, ಈಗ ನಾ ಶಾನೆ ಆದ್ನಿ, ಜ್ಞಾನೋದಯ ಮಾಡಿಸಿ ಜ್ಞಾನೋದಯ ಮಾಡಿಸಿದವ ಆತ.
ನಡೆ ನಾಯೇ ನಡೆ,
ಇನ್ನು ಮ್ಯಾಲ ಒತ್ತನೋದಿಲ್ಲ ಪ್ರೀತಿ ಪ್ರೇಮ ಅಂತ ಅಳಗಾಲಾಗೋದು ಬ್ಯಾದ. ಇತರ ಬೆನ್ನತ್ತೆ ಕೆಲಸ ಬಗಸಿ ಬಿಟ್ಟ ಸೈಕಲ್ ಮೋಟ್ರ್ ಟಾವೇರ್ ಸಮಂಗ ಇದ್ದದ್ದು ಐವತ್ತು ರೂಪಾಯಿ ಕಿಸದಂತ ಪೆಟ್ರೋಲ್ ಹಾಕೊಂಡು ಕನ್ನಡ ಸಾಲಿ ಮುಂದೆ, ಹೈಸ್ಕೂಲ್ ಸಾಲಿ ಮುಂದೆ, ಮನೆ ಮುಂದೆ ಹಾರ್ನ ಹೊಡೆದು ಬಂದಿನ್.
ಹೋಗ್ಲಿ ಬಿಡು,
ಇನ್ನೇನಿದ್ರು ಒಂದು ಮಾತು ಹೇಳ್ತಾನಪ್ಪ, ದುಡಿಬೇಕು, ದುಡ್ಡು ಮಾಡ್ಬೇಕು. ಯಾವ ರೇಂಜ್ನ್ಯಾಗ ದುಡ್ಡು ಮಾಡ್ಬೇಕಂದ್ರ ಕೈ ಕೊಟ್ಟೋಗು ಇಂಥ ಹುಡುಗಿಯರದಲ್ಲ ಇವ್ರಲ್ಲ, ಇವ್ರ ರೌಗಳು ಮೊದಲಾಗ ಹೊಳೆ ನೋಡಿ ನೋಡ್ಬೇಕು, ಹಂಗ ಮೆರಿಬೇಕು.
ಲೇ, ಅವ್ರವ್ ಮ್ಯಾಲ ಹೋಗ್ಯಾಳ, ಅಲ್ಲೇ ಹೋಗ ಮಗನ, ಪುರಾಣ ಹೇಳಬೇಡ.
ಅಲ್ಲೇ ಕೂತ ನೋಡ್ಬೇಕಾ ಯವ್ವ ನನ್ನ ಹಳೆ ಎಟ್ಟು ಮೆರುತ್ತಾನ ಊರಾಗ ಅಂತೇಳಿ.
ಬರೀ
ಟೆನ್ಷನ್ ಮಾಡ್ಕೋಬೇಡ ಅಣ್ಣ. ಅಣ್ಣ
ಅಣ್ಣ ಅಡಬಡ ಕಾಲ್ಮರಿ ತಗೋ ಚುಪ್ಪಳು ಉಚ್ಚಂಗ್ ಹೊಡಿ.
ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ, ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ, ಜೀವಕ್ಕೆ ನೆರಳು ದೇಹಕ್ಕೆ ಕೊರಳು ನಾವಾಗಲೆಂದು ಅರಸುತ್ತೇವೆ.
ಈ ರಕ್ಷಾ ಬಂಧನ.
ಸರಿ.
ಸರಿ, ತಂಗಿ ತಂಗಿ ಅಂತ ಮುಟ್ಟಿ ಅದ್ರಾಗ ಆರು ತಿಂಗಳು ಆರಾಮಾಗೋ ಮಗ ಅವ.
ಯಾವ್ದಲ್ರಿ ಗೊತ್ತಾತ ನನಗ, ಇದ್ರಾಗ ಏನಿಲ್ಲ. ಸುಮ್ಮ ಮನ್ಯಾಗ ಯಾರನ್ನ ತೋರಿಸ್ತಾರ ಅವ್ರ ಮದ್ವೆ ಆಗುದ್ರೊಳಗೆ ತುಕ ಇರ್ತತಿ. ಇವ್ ನಾವು ಲವ್ ಮ್ಯಾರೇಜ್ ಆಗೋದು ತಡ ಇಲ್ಲ, ನಾವು ಮಾತಲ್ಲ ಡೈವರ್ಸ್ ತಗೊಳ್ಳೋದು ತಡ ಇಲ್ಲ. ಇವಕ್ ಇವಕ್
Not reachable ಸುಚ್ಚಾಪ ಇವು ಒಂದಲ್ಲ ಒಂದು ದಿನ.
ನಿಮ್ಮವ್ರು ಹೇಳಬೇಡ್ರಲೇ, ಮಾಡಿ ತೋರಿಸ್ರಿ, ಅದಕ್ಕೆ ಗಂಡಸ್ರ ಅಂತಾರ.
ಅವರಸ್ತನ ಪ್ರೀತಿನೂ ಬ್ಯಾಡ ಪ್ರೇಮನೂ ಬ್ಯಾಡ, ನಾನು ಒಬ್ಬ ಬಡವಾನಿ ಹೋಗ. ಪ್ರೀತಿನೂ ಬ್ಯಾಡ ಪ್ರೇಮನೂ ಬ್ಯಾಡ, ನಾನು ಒಬ್ಬ ಬಡವಾನಿ ಹೋಗ. ದುಡ್ಕೊಂಡ ತಿನ್ನು ಹುಡುಗ ನಿನಗೊಂದುದಿಲ್ಲ ಹೋಗ, ದುಡ್ಕೊಂಡ ತಿನ್ನು ಹುಡುಗ ನಿನಗೊಂದುದಿಲ್ಲ ಹೋಗ. ಮಾಡಿದ ಪ್ರೀತಿಗೆ ಕಿಮ್ಮತ್ತ ಇಲ್ಲೋಗ, ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ, ನೀ ನಡಬರ್ಕ ಕೊಟ್ಟಲ್ಲ ಕೈ, ನೀ ನಡಬರ್ಕ ಕೊಟ್ಟಲ್ಲ ಕೈ.
ನೀ ಏನೀಗ ಹೋಗ್ತೀಯೋ ಏನೋ ನೆತ್ಯಾಗ ಕಾಲಿಡಂದೆ.
ಹಂಗ ಹೋಗಂಗಿಲ್ಲ, ಬೂಟ್ ತಗೋ ನೀನು, ಬೂಟ ತಗೋಪ್ಪ ನೀ.
ಐದ್ರ ಮತ ಇಲ್ಲ, ಐದ್ರ ಮತ ನಾಟಕ ಆಗ್ಲಿ ಅಂದಾರ ಲಘು ಆದ್ರೆ ಮತ್ತ ಅವ್ರು ಹೇಳಿದಾರ ಕಾಲ್ ಮರ್ಲೆ ಹೊಡಿತಾರ್ರಿ ಲಾಸ್ಟಿಗೆ ಒಂದ್
ಏ ಹೋಗೋ ಅಣ್ಣ ಹೋಗ, ವೈನಿ ಕಾಯ್ತಿರ್ತಾಳ, ಹೋಗೋ ಅಣ್ಣ ಹೋಗ.
ಯಾವ
ಅವಾಗೇನದಾಳ ವೈನಿ ಹಿಂಗ ಹೋಗೋದಿದೆ ಎಕ್ಲಾಂಡ್ ಬೊಕ್ಲಾಂಡ್ ಅವನ ಮಗ ಇವ.
ಆತ್ ಹೊಕ್ಕನವ ನಿನ್ನ
ಪ್ರೀತಿಯ ಕಾಣಿಕೆ ಆಗಿ ನಿಂದೊಂದು ಹಳಿದ ಕುಮುಸ್ ಕುಮುಸು ನಾರು ಪರ್ಕರ್ ಇದ್ರೆ ಕೊಡ್ತೀವಿ.
ಏಯ್, ನಂದು ಹರಕ ಮಿಕ್ಕರೈತಿ ಬೇಕನ?
ಅದೇ
ನಿನ್ನ ಮಾಸ್ಕ್ ಮಂಜ ಕೂತನ ಹಾಕಿದ್ದೆ ಟೀ ಶರ್ಟ್ ಅಲ್ಲಿ ಸಾಕೊಂದು ಊರಾಗ ಅದ್ದತ್.
ನೆಂಪಾದಾಗ ಒಮ್ಮೆ ತಲ್ಮಿಗಿ ಬಡ್ಡಾಗೆ ತಗೊಂಡು ತಿತ್ತಿ ಮಾದಿ ಮಾದಿ ಅಳತನ
ನೋಡಿ
ನೋಡ್ ಮತ್ತ ನೋಡ್ದಪ್ಪ
ಇರಲ್ಲ, ಹೋಗ್ಬೇಕಲ್ಲ ಈಗ
ಅಣ್ಣ ಹೋಗಣ್ಣ.
ಹೇಳೋದು
ಹೊಕ್ಕನಕ್ಕ
ನನ್ನ ದುರ್ಡೆ ಬಂದಿಲ್ಲ ರೊಟ್ಟಿ ಮಾಡಬಲ್ಲ ಯಾರಿಗೆ ಗೊತ್ತಿ, ಇಂಥ ಯಾಳೆ ಕಂಗ ಕಿಟ್ಟಿ ಹೇಳ ನಿಮ್ಮ ಮನದೊರ ಮುಟ್ಟಿ. ತಂಗಾಳಿ ಆಗಿ ಬಂದಿ ಬಿರುಗಾಳಿಯಾಗಿ ವಾದಿ, ತಂಗಾಳಿಯಾಗಿ ಬಂದಿ ಬಿರುಗಾಳಿಯಾಗಿ ವಾದಿ. ಇಟ್ಟಿದ್ನಿ ನಾ ವಿಶ್ವಾಸ ಕಂಡಿದ್ನಿ ನೂರೆಂಟ ಕನಸ, ಇಟ್ಟಿದ್ನಿ ನಾ ವಿಶ್ವಾಸ ಕಂಡಿದ್ನಿ ನೂರೆಂಟ ಕನಸ. ನುಚ್ಚ ನೂರ ಮಾಡಿದೆಲ್ಲ ಹುಡುಗಿ ನನ್ನ ಮನಸ್ಸ. ಮಾತಿನ ಗೆಳೆಯೇ ಮೂಕಳಾದಯ, ಪ್ರೀತಿಯ ಮರೆತು ನೀ ದೂರವಾದಯ.
ಯಾಕೆ ಸಂಕಟ ಮಾಡ್ಕೊಂಡ್ ಸಾಯಾಕತ್ತೀಯೋ?
ಸಂಕಟ ಹಾಕತ್ತಾವ. ಯಾಕಂದ್ರ ಪ್ರೀತಿ ಮಾಡ್ಬೇಕಾದ್ರ ನನ್ನ ಲವರ ದರ್ಶನ್ ನಂಗಿರ್ಬೇಕು, ಸುದೀಪ್ ನಂಗೆ ಇರ್ಬೇಕು ಅಂತ ಪ್ರೀತಿ ಮಾಡಿರ್ತಾವ.
ನಮ್ಮ ಕೈ ಕೊಟ್ಟು ಮದುವೆ ಆಗಿರ್ತಾವ ನೋಡ್ಬೇಕಪ್ಪ ಯಪ್ಪ, ಹೊಟ್ಟೆ ಹಿಂಗಿರ್ತಾವ, ಅಂಕಲ್ಗಳು ಸಿಕ್ಕಿರ್ತಾವ ಇವಕ್ಕ.
ಏಯ್
ಮತ್ತೇನು ನಮ್ಮಂತಾರ ಶಾಪ್ ಸುಮ್ಮನೆ ಬಿಡ್ತತನ ಇವ್ರನ್ನ. ಯಾವಾಗಿದ್ರು ನಿಮ್ಮ ಕೈ ಕೊಟ್ಟು ಉದ್ಧಾರ ಆಗುದಿಲ್ಲ.
ಬಾ ತ್ರಾಸ್ ಮಾಡ್ಕೋಕ್ ಹೋಗ್ಬೇಡ, ನಾ ಅದೇ ನೀವು ತ್ರಾಸ್
ಆಕತವೇ ತ್ರಾಸ ಆಕತಿ.
ಯಾಕಂದ್ರ ಅಂದ ಶ್ರೀಕೃಷ್ಣ ಗುರು ಅದ ಸಿಗ್ಲಿಲ್ಲ, ಇಂದ ನನಗ ಲಕ್ಷ್ಮೂ ಸಿಗ್ಲಿಲ್ಲ, ಅದು ಬಹಳ ತ್ರಾಸ ಐತ್ ನನಗ.
ಮಾಡ್ಕೋಬೇಡಣ್ಣ.
ಏನ್ ಪಾಪ ಮಾಡಿದ್ರ ರಾಧಾ ಕೃಷ್ಣ, ಬ್ಯಾರೆ ದಾವ ಮದುವ್ಯಾದ ರಾಧೇನ.
ಹಾ
ಏನ್ ಪಾಪ ಮಾಡಿದ್ರ ರಾಧಾ ಕೃಷ್ಣ, ಬ್ಯಾರೆ ದಾವ ಮದುವ್ಯಾದ ರಾಧೇನ.
ಹ್ಮ್
ದೇವಾನು ದೇವತೆಗಳ ದೂರಾದರು ಇನ್ನೆಲ್ಲಿ ಒಂದಗ ಬರ್ಬೇಕು ಪ್ರೇಮಿಗಳು.
ಹೌದ.
ಕಲಿಯುಗದ ರಾಧೇನ ನಾನು ಕಳ್ಕೊಂಡ ಕುಂತೇನ, ಕಲಿಯುಗದ ರಾಜನ ನಾನು ಕಳ್ಕೊಂಡು ಕುಂತ.
ಸಮಾಧಾನ ಸಮಾಧಾನ ಸಮಾಧಾನ. ಗಟ್ಟಿ ಮನಸ್ಸ ಮಾಡ, ಬರತೀನ ನಿನ ಗೂಡ. ಗಟ್ಟಿ ಮನಸ್ಸ ಮಾಡ, ಬರತೀನ ನಿನ ಗೂಡ. ನನ್ನ ಕೈ ನೀ ಬಿಡಬ್ಯಾಡ, ಕಟಕರ ನೀನು ಕೊಡಬ್ಯಾಡ. ಜಿಗತನೋ ಬಾಬಿ ಜಿಗಿತನೋ, ಕೊಡ್ತಾರೋ ನನ್ನ ಕೊಡತಾರೋ. ಗಟ್ಟಿ ಮನಸ್ಸ ಮಾಡ, ಬರತೀನ ನಿನ ಗೂಡ. ಗಟ್ಟಿ ಮನಸ್ಸ ಮಾಡ, ಬರತೀನ ನಿನ ಗೂಡ. ನನ್ನ ಕೈ ನೀ ಬಿಡಬ್ಯಾಡ, ಕಟಕರ ನೀನು ಕೊಡಬ್ಯಾಡ. ಸಿಗತೇನೋ ಬಾಬಿ ಸಿಗತೇನೋ, ಕೊಡ್ತಾರೋ ನನ್ನ ಕೊಟ್ಟಾರೋ.
ಟ್ರೇನು ಹೋದ್ಮೇಲೆ ಟಿಕೆಟ್ ಸಿಗುತ್ತೇನ ಗೆಳತಿ, ಟಿಕೆಟ್ ಸಿಗುತ್ತೆ. ನನ್ನ ಕಳ್ಕೊಂಡೆ ಅಂದ ಮ್ಯಾಲ ಇನ್ನು ಮ್ಯಾಲ ಏನು ಹೇಳಿದ್ರು ಸುಳ್ಳ ಗೆಳತಿ. ನೀ ಬೇಕಂದಿದ್ರೆ ನನ್ನ ಕಳ್ಳನ ಬಸದ ನಿನಗೆ ತಾಳಿ ಮಾಡಿ ಕಟ್ಟಿ, ನನ್ನ ರಕ್ತ ಎಲ್ಲ ಬಸದ ನಿನಗೆ ತಿಲಕ ಮಾಡಿ ಹಸ್ತಿದ್ನೆಲ್ಲ ಗೆಳತಿ. ಆದ್ರೆ ಚಿಗುರಿದ ಬೆಳಿ ಚೂಟಿ ಸುಮ್ಮನೆ ಹೊಂಟು ಬಿಟ್ಟಲ್ಲ ಗೆಳತಿ, ಸುಮ್ಮನೆ ಹೊಂಟು ಬಿಟ್ಟಿ. ಲೂಟಿಯಾದ ಕೋಟೆಗೆ ನೀರೇಕೆ, ಲೂಟಿಯಾದ ಕೋಟೆಗೆ ನೀರೇಕೆ, ನೀನೇ ಇರದ ನನ್ನಲ್ಲಿ ನೀನೇಕೆ. ಬಿಟ್ಬುಡೆ ಬಿಟ್ಬುಡೆ ನನ್ನಷ್ಟಕ್ಕೆ ನೀನ್ ಬಿಟ್ಬುಡೆ ಕೇಳೆ, ಬಿಟ್ಬುಡೆ ಬಿಟ್ಬುಡೆ ನನ್ನಷ್ಟಕ್ಕೆ ನನ್ನ ಬಿಟ್ಬುಡೆ ಕೇಳೆ.
ತ್ರಾಸ್ ಮಾಡ
ಮತ್ ಎಲ್ಲಿ ಬಿಟ್ರ ಅಲ್ಲೇ ಹೋಗ್ತಾನ ಮಗ ಅವ.
ಅಪ್ಪಾಜಿ.
ಕಡಿಗೂ ಕಡಿಗೂ ಹೊಯ್ಕೊಂಡು ಹೋದ್ ನೋಡು.
ಅಪ್ಪಾಜಿ ಆಶೀರ್ವಾದ ಮಾಡಪ್ಪ.
ಹಾಳಾಗಿ ಹೋಗ್ಲು. ಆಯ್ತು, ಆದಷ್ಟು ಲಘುನ ಎಲ್ಲ ಕಾರ್ಯಕ್ರಮ ಮುಗಿಸ್ಕೊಂಡು ತಯಾರಾಗಿ ಬರ್ರಿ. ಒಂದ್ ಎರಡು ವರ್ಷ ಗೋವಾ ಕಳಿಸ್ತೀನಿ ನಿಮ್ಮನ್ನು.
ಯಾಕಪ್ಪ
ಗೋವಾ ಕಳಿಸ್ತ್ರಿ?
ಒಂದ್ ಎರಡು ವರ್ಷ ಆ ಕಡೆ ಎಲ್ಲ ಮುಗಿಸ್ಕೊಂಡು ಈ ಕಡೆ ಬರುವಂತ್ರಿ.
ಆಯ್ತಾಯ್ತು, ನೀವು ಹೋಗಿ ಬರೋರು ಪಟ್ನ.
ದೌಡ್ ಬರ್ತೀಯಪ್ಪ.
ಏ ಗೌರಿ, ನಿಮ್ಮ ಅಪ್ಪ ನೋಡಿ ಎಲ್ಲಾರು ಓ ಅಪ್ಪ ಮದುವೆ ಆದ್ಪೇಡಿ ದೇವ್ರಿಗೆ ಕಳ್ಸಿರ, ಅವ್ನ್ ಮದುವೆ ಆಗ್ಬಿಡ್ದು ಗೋವಾ ಕಳ್ಸಾಕತ್ತಾನ ನಾವು.
ಏನು
ಹಾ ಹಾ ಅಲ್ಲ, ಇದೇ ಹರಿಬಾಬು ಹೇಳಿದ್ ಗೊತ್ತೈತಿಲ್ಲ, ಇವತ್ತು ಫಸ್ಟ್ ನೈಟ್ ದಿವಸ ಮತ್ತೆ ಇದ ಸೀರೆ ಉಟ್ಕೊಂಡ್ ಇದೇ ನಂಗೆ ಕೂದ್ಲಾ ಬಿಟ್ಟು ಮತ್ತೆ ಹಾ ಹೂ ಅಂದೆ ತಿಳ್ಕೊನಿ.
ಏನಂತ? ಇಲ್ಲ.
ನಾ ಕರೆ ಕರೆ ಹಾಚಿಗೆ ತೊಗೊಂಡು ಹನುಮಾಪನ ಗುಡಿಗೆ ಹೋಗೋದಾಕೈತಿ ಮತ್ತೆ.
ಏನು
ಹ್ಞೂ, ಏನು ಹೇಳಕ್ ಬರಂಗಿಲ್ರಿ. ಹಾ ಹಂಗೇನಿಲ್ಲ ಇಲ್ಲ ನಡಿ ಹೋಗೋಣ ಹೋಗೋಣ.
ಇಲ್ಲ ಇಲ್ಲ ಇಲ್ಲ.
ನೀ ಯಾರ ಯಾವೂರ, ನೀ ಯಾರ ಯಾವ ಊರ, ಗುರ್ತ ಸಿಕ್ಕಿಲ್ಲ ನಾ ಹುಡುಗಿ ನಿನಗ ಪೂರ. ಕುಣಿಯಾಕ ಬಂದೆ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮುಂಜಾಗ. ಕುಣಿಯಾಕ ಬಂದೆ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮುಂಜಾಗ. ನೀ ಯಾರ ಯಾವೂರ, ನೀ ಯಾರ ಯಾವ ಊರ ಊರ.
ಎಳಿ ಸೊಂಟ ಮಿಂಚು ಲೈಟ, ಎಳಿ ಸೊಂಟ ಮಿಂಚುವ ಲೈಟ, ಕುಡಿಯದನಾಗಿದ್ದೀನಿ ಹುಡುಗಿ ಟೈಟ, ಕಟ್ಕೊಂಡ ಬಂದಿ ಗೆಜ್ಜಿ ಕಾಲಾಗ, ಸಿಕ್ಕಂಗ ಕುಡ್ತಿ ನೀನು ಮಂದ್ಯಾಗ. ಕಟ್ಕೊಂಡ ಬಂದಿ ಗೆಜ್ಜಿ ಕಾಲಾಗ, ಸಿಕ್ಕಂಗ ಕುಡ್ತಿ ನೀನು ಮಂದ್ಯಾಗ. ನೀ ಯಾರ ಯಾವೂರ, ನೀ ಯಾರ ಯಾವ ನಿನ್ನ ಊರ, ಗುರ್ತ ಸಿಕ್ಕಿಲ್ಲ ಹುಡುಗಿ ನಿನಗ ಪೂರ, ಕುಣಿಯಾಕ ಬಂದೆ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ಲಾ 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 ಲಾ.